ಹಾಯ್, ಹಲೋ, ನಮಸ್ತೆ, welcome to my YouTube channel Prabhu I Q. Prabhu I Q YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸ್ಟೂಡೆಂಟ್ಸ್, ಇವತ್ತಿನ ನೋಡಿ ವಿಡಿಯೋ ಬಂದುಬಿಟ್ಟು ಹದಿನೈದು ಮೋಸ್ಟ್ ಇಂಪಾರ್ಟೆಂಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಯಾವುದಂದರೆ ಅಗ್ನಿವೀರ ಎಕ್ಸಾಮ್ದನ್ನು ತೊಗೊಂಬಂದಿದ್ದೀನಿ. Fifteen maths expected questions for Agniveer exam ಎರಡು ಸಾವಿರದ ಇಪ್ಪತ್ತೈದು. ನೋಡಿ ಸ್ಟೂಡೆಂಟ್ಸ್, ಇದು ಡೈಲಿ ಕ್ಲಾಸ್ನ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಡೈಲಿ ಫಿಫ್ಟೀನ್ತ್ ಫಿಫ್ಟೀನ್ ಕ್ವಶನ್ಸ್ಗಳು ಪ್ರಾಕ್ಟೀಸ್ ಇರುತ್ತೆ. ಇದೇ ಥರ ಡೈಲಿ ಪ್ರಾಕ್ಟೀಸ್ನ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ನೋಡಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನೋಡಿ ಸ್ಟೂಡೆಂಟ್ಸ್, ಇದೇ ಥರ ಬೇರೆ ಬೇರೆ ಎಕ್ಸಾಮಿನೇಷನ್ ಉಳಿದ S S C, G D A, Agniveer, R P F, R R B group D ಎಲ್ಲದರದ್ದು ಪ್ಲೇ ಲಿಸ್ಟ್ ಕೆಳಗಡೆ ಇರುತ್ತೆ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಅದೇ ಥರ ನಿಮಗೆಲ್ಲ ಗೊತ್ತಿರೋ ಹಾಗೆ ಅಗ್ನಿವೀರ್ ಎಕ್ಸಾಮಲ್ಲಿ ಹದಿಮೂರು ಲ್ಯಾಂಗ್ವೇಜ್ಗಳು ಕನ್ನಡ ಜೊತೆಗೆ ಸೇರಿರೋದ್ರಿಂದ ನಾನು ಇವಾಗ ಏನು ಮಾಡಿದ್ದೀನಿ, ಕನ್ನಡದಲ್ಲಿ ಕೂಡ ಕ್ವಶನ್ಸ್ಗಳನ್ನು ತೊಗೊಂಬಂದಿದ್ದೀನಿ. ಹಾಗೂ ಅದ್ರ ಜೊತೆಗೆ ನಾನು ಕನ್ನಡದಲ್ಲೇ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಹಾಗಾಗಿ ಕ್ವಶನ್ ಬೋತ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಇರುತ್ತೆ. ಹಾಗಾಗಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಾಕ್ಟೀಸ್ ಮಾಡಿ, ಜೊತೆಗೆ ಡೈಲಿ ನೋಟ್ಸ್ ಮಾಡ್ತಾ ಹೋಗಿ. ಡೈಲಿ ಫಿಫ್ಟೀನ್ ಕ್ವಶನ್ ಪ್ರಾಕ್ಟೀಸ್ ಸೆಟ್ಟನ್ನು ನಾನು ತೊಗೊಂಡು ಬರ್ತಾ ಇದ್ದೀನಿ. ಸೊ ಅದೇ ಥರ ನೋಡಿ ಸ್ಟೂಡೆಂಟ್ಸ್, ಪ್ಲೀಸ್ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಅದ್ರ ಜೊತೆಗೆ ಬೆಲ್ ಐಕನ್ ಕೂಡ ಒತ್ತಿ. ಇದೇ ಥರ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಓಕೆ, ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟ್ ಕ್ವಶನ್ ಏನಿದೆ sir, if x plus one by x is equal to five, what is the value of x square plus one by x square ಅಂತ ಕೇಳ್ತಾ ಇದ್ದಾನೆ. ಓಕೆ, ಏನು ಸರ್ ಈ ಥರ ಕ್ವಶನ್ ಇದು? ಸೊ ನಿಮಗೆ ಗೊತ್ತಿರಬೇಕು ಸರ್, ಏನು ಕೇಳಿದಾನೆ, x plus one by x is equal to ಏನು ಕೊಟ್ಟಿದ್ದಾನಪ್ಪ, ಫೈವ್ ಕೊಟ್ಟಿದ್ದಾನೆ. ನಿಮಗೇನು ಕೇಳ್ತಾ ಇದ್ದಾನೆ, x square plus one by x square ಅಂತ ಕೇಳ್ತಾ ಇದ್ದಾನೆ. ಈ ಥರ ಕ್ವಶನ್ಗಳಿಗೆ ಸಿಂಪಲ್ ಸ್ಟೂಡೆಂಟ್ಸ್ ನಿಮ್ಗೆ ಗೊತ್ತಿರಬೇಕು, ಅಲ್ಜಿಬ್ರಾ ಮೇಲೆ ಬರೋಂಥ ಕ್ವಶನು ನಿಮಗೆ A plus B whole bracket square formula ಗೊತ್ತಿದ್ದರೆ ಈ ಆನ್ಸರ್ ಈಸಿಯಾಗಿ ಬರುತ್ತೆ. ಯಾವ ಥರ ಸರ್ ಗೊತ್ತಿರ್ಬೇಕು formula sir, A square plus B square plus two A B ಅಂತ ಫಾರ್ಮುಲಾ ಇದೆ. ಈ ಫಾರ್ಮುಲಾನ ಅಪ್ಲೈ ಮಾಡಿ. ನಿಮಗೇನು ಕಂಡುಹಿಡಬೇಕಾಗಿದೆ, x square plus one by x square ಕಂಡುಹಿಡಬೇಕಾಗಿದೆ. ಹಾಗಾಗಿ ಕೊಟ್ಟರು ಇಕ್ವೇಷನ್ಗೆ x plus one by x is ಕೊಟ್ಟು ಫೈವ್ಗೆ ಬೋತ್ ಸೈಡ್ ಏನು ಮಾಡಿ, ವರ್ಗ ಮಾಡಿ. ಓಕೆ ಸರ್, ಇದು ನೋಡಿ ಎ ಪ್ಲಸ್ ಬಿ ಅಂದರೆ ಎಕ್ಸ್ ಅಂದರೆ ಎ ಅನ್ಕೋರಿ, ಒನ್ ಬೈ ಎಕ್ಸ್ ಅಂದರೆ ಬಿ ಅಂತ ಅನ್ಕೋರಿ. ಅದನ್ನು ವರ್ಗ ಮೇಲೆ ಅಪ್ಲೈ ಮಾಡಿ ಫಾರ್ಮುಲಾ ಮೇಲಿನ ಫಾರ್ಮುಲಾ ನಿಮಗೆ ಆನ್ಸರ್ ಬರುತ್ತೆ. ಹೇಗೆ ಸರ್? ಸರ್ ಎ ಸ್ಕ್ವೇರ್ ಅಂದರೆ ಏನಪ್ಪ, ಎಕ್ಸ್ ಸ್ಕ್ವೇರ್ ಮಾಡಿ plus one by x square plus two A B ಅಂದರೆ two into x sir into one by x, A B ಆಯಿತು, ಈಕ್ವಲ್ ಟು ಐದರ ವರ್ಗ ಎಷ್ಟಾಗುತ್ತಪ್ಪ, ಇಪ್ಪತ್ತೈದು. ಅರ್ಥ? ಓಕೆ ಸರ್, ಈ ಎಕ್ಸು ಎಕ್ಸು ಕ್ಯಾನ್ಸಲ್ ಆಯಿತು. Okay, x square plus one by x square ಇ plus ಇಲ್ಲೇನು ಉಳಿದಿದೆ, ಟೂ ಉಳಿದಿದೆ, ಈಕ್ವಲ್ ಟು ಟ್ವೆಂಟಿ ಫೈವ್ ಉಳಿದಿದೆ. ನೋಡಿ ಸ್ಟೂಡೆಂಟ್ಸ್, ನಿಮಗೆ ಬೇಕಾಗಿರೋದು ಇದೇ ತಾನೇ, ಕಂಡುಹಿಡಬೇಕಾಗಿದೆ. ಹಾಗಾದರೆ X square plus one by x square equal to ಈ ಮೈನಸ್ ಟು ಪ್ಲಸ್ ಟೂನ ಆ ಸೈಡ್ ಹೋದರೆ ಮೈನಸ್ ಟು ಆಗುತ್ತೆ. ಸೊ ಇಪ್ಪತ್ತೈದರಲ್ಲಿ ಎರಡು ಹೋದರೆ ಇಪ್ಪತ್ತ್ಮೂರು. ಸೊ ಆನ್ಸರ್ ಏನು ಬರುತ್ತೆ sir? X square plus one by x square ಅಂದರೆ ಏನಾಗುತ್ತೆ? ಇಪ್ಪತ್ತ್ಮೂರು. I hope ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇದೇ ಥರ ಪ್ರಾಕ್ಟೀಸ್ ಮಾಡಿ. ಇದೇ ಥರ a plus b whole bracket square, a minus b whole bracket square, a plus b whole cube, a minus b whole cube, ಇದೇ ಥರ ಫಾರ್ಮುಲಾಗಳನ್ನು ಬೈಹಾರ್ಟ್ ಮಾಡಿ. ಇದ್ರ ಮೇಲೆ ಇರ್ತವೆ ಈ ಕ್ವಶನ್ಸ್ಗಳು. ನೆಕ್ಸ್ಟ್ ನೋಡಿ, a train two forty metre long passes a pole in twelve second. What is the speed of the train in kilometre per hour? ಅಂದರೆ ಎರಡುನೂರ ನಲ್ವತ್ತು ಮೀಟ್ರ್ ಉದ್ದದ ಒಂದು ರೈಲ ಏನು ಮಾಡತ್ತದ್ರಿ? ಹನ್ನೆರಡು ಸೆಕೆಂಡ್ಗಳಲ್ಲಿ ಒಂದು ಕಂಬ ದಾಟ ಆಗ್ತದೆ. ಹಾಗಾದರೆ ವೇಗವನ್ನು ಎದರಲ್ಲಿ ಕಿಲೋಮೀಟ್ರ್ ಪರ್ ಅವರ್ನಲ್ಲಿ ಕಂಡುಹಿಡಿ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ ಡೇಟಾ ನೋಡಿ. ಫಸ್ಟು ಸರ್ ನಾನೇನು ಮಾಡ್ತೀನಿ ಇವಾಗ, ಫಸ್ಟ್ ನೋಡಿ ಒಂದು ಟ್ರೈನ್ ಇದೆ. ಸೊ ಒಂದು ಟ್ರೈನ್ ಇದೆಯಪ್ಪ, ಎಷ್ಟು ಮೀಟ್ರ್ ಉದ್ದ ಇದೆ ಸರ್? ಇದು ಟೂ ಫಾರ್ಟಿ ಮೀಟರ್ ಉದ್ದ ಇದೆ. ಏನು ಮಾಡ್ತಾ ಇದೆ? ಒಂದು ಎಲೆಕ್ಟ್ರಿಕಲ್ ಪೋಲ್ ಅಂದರೆ ಒಂದು ಕಂಬನ ದಾಟಕ್ಕೆ ಎಷ್ಟು ಸಮಯ ತೊಗೊಂಡಿದೆ ಸರ್? ಹನ್ನೆರಡು ಸೆಕೆಂಡ್ಗಳನ್ನು ಸಮಯ ತೊಗೊಂಡ್ರೆ ಹಾಗಾದರೆ ಅದರ ವೇಗವನ್ನು ಕಂಡುಹಿಡಿ ಅಂದಿದ್ದಾನೆ. ಕ್ಲಿಯರಾ? ಸಿಂಪಲ್, ನಿಮ್ಗೆ ಗೊತ್ತಿರ್ಬೇಕು. ಸರ್ ಏನೇನು ಕೊಟ್ಟಿದ್ದಾನಪ್ಪ ಸರ್? ಡಿಸ್ಟೆನ್ಸ್ ನೋಡಿ, ಯಾವಾಗಲೂ ನಾವೇನು ತೊಗೋಬೇಕು? ಟ್ರೈನಿನ ಉದ್ದನೇ. ಯಾಕಂದರೆ ಈ ಕಂಬದಂತೂ ಉದ್ದ ಆಗೋದಿಲ್ಲ. ಹಾಗಾಗಿ ಏನು ಮಾಡಬೇಕು? ಖುದ್ದು ಟ್ರೈನೇ ಲೆಂತೇ ಪಾಸ್ ಆಗುತ್ತೆ. ಯಾವುದು ಕಂಬಕ್ಕೆ ಅಂದರೆ ಅದು ಟ್ರೈನ್ನ ಉದ್ದನ ಡಿಸ್ಟೆನ್ಸ್ ಅಂತ ತೊಗೋಬೇಕು. ಎಷ್ಟು ಸರ್? ಟೂ ಫಾರ್ಟಿ ಮೀಟ್ರ್ ಕೊಟ್ಟಿದ್ದಾನೆ. ಅದೇ ಥರ ಸಮಯ ಕೊಟ್ಟಿದ್ದಾನಪ್ಪ, ಎಷ್ಟು ಸರ್? ಹನ್ನೆರಡು ಸೆಕೆಂಡ್ಗಳಲ್ಲಿ ಪಾಸ್ ಆಗ್ತಾ ಇದೆ. ನೋಡಿ ಮೀಟ್ರ್ ಕೊಟ್ಟಿದ್ದಾನೆ, ಇದು ಸೆಕೆಂಡ್ ಅಂದರೆ ಆನ್ಸರ್ ಎದರಲ್ಲಿ ಬರುತ್ತೆ? ಮೀಟ್ರ್ ಪರ್ ಸೆಕೆಂಡಲ್ಲಿ ಬರುತ್ತೆ. Then you have to convert that metre per second into kilometre per hour. ಯಾಕಂದರೆ ಕ್ವಶನಲ್ಲಿ ಏನು ಹೇಳಿದ್ದಾನೆ ಸರ್? ಕಿಲೋಮೀಟ್ರ್ ಪರ್ ಅವರಲ್ಲಿ ಕಂಡುಹಿಡೀರಿ. ಓಕೆ, ಫಾರ್ಮುಲಾ ಏನಪ್ಪ? Speed is equal to distance divided by time. Distance ಅಂದರೆ ಖುದ್ದು ಟ್ರೈನ್ ಲೆಂತ್ ತೊಗೊಳ್ಳಿ, ಎರಡುನೂರ ನಲ್ವತ್ತು ಮೀಟರ್ ಡಿವೈಡೆಡ್ ಬೈ ಸಮಯ ಎಷ್ಟಿದೆಯಪ್ಪ? ಹನ್ನೆರಡು ಸೆಕೆಂಡ್. ಸೊ ಹನ್ನೆರಡು ಅಂದಲೇ ಹನ್ನೆರಡು ಎರಡಲೇ ಅಂದರೆ ಇದೊಂದು ಜೀರೋ ಅಂದರೆ ಎಷ್ಟು ಬಂತು? ಟ್ವೆಂಟಿ ಮೀಟ್ರ್ ಪರ್ ಸೆಕೆಂಡ್ ಬಂತು. ಬಟ್ ಆಪ್ಷನಲ್ಲಿ ನೋಡಿ ಯಾವುದು ಆಪ್ಷನ್ ಇಲ್ಲ. ಅದೇ ಥರ ನೀವು ನೋಡಿ ನಾವೇನೋ ರಾಂಗ್ ಮಾಡಿದ್ದೀನಪ್ಪ ಅಂತ ಜಡ್ಜ್ ಮಾಡ್ಬಾರ್ದು. ಯಾಕಂದರೆ ಕ್ವಶನಲ್ಲಿ ಏನು ಕೇಳಿದಾನೆ? ಕಿಲೋಮೀಟ್ರ್ ಪರ್ ಅವರಲ್ಲಿ ಕನ್ವರ್ಟ್ ಮಾಡಬೇಕು. ಹಾಗಾಗಿ ಇಪ್ಪತ್ತು ಮೀಟ್ರ್ ಪರ್ ಸೆಕೆಂಡನ್ನು ಕಿಲೋಮೀಟ್ರ್ ಪರ್ ಅವರ್ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಸಿಂಪಲ್ ಗುಣಾಕಾರ ಹದಿನೆಂಟು ಬೈ ಐದು ಮಾಡಬೇಕು. ಅದೇ ಕಿಲೋಮೀಟ್ರದಿಂದ ಮೀಟ್ರ್ ಪರ್ ಸೆಕೆಂಡ್ ಹೋಗ್ಬೇಕಂದ್ರೆ ಗುಣಾಕಾರ ಫೈವ್ ಬೈ ಏಯ್ಟೀನ್ ಮಾಡಬೇಕು. ಇವಾಗ ಸದ್ಯಕ್ಕೆ ನಮಗೇನು sir twenty metre per second ಇರೋದನ್ನು ಗುಣಾಕಾರ ಏಯ್ಟೀನ್ ಬೈ ಫೈವ್ ಮಾಡಿ ನಿಮ್ಗೆ ಏನಾಗುತ್ತೆ? ಕಿಲೋಮೀಟ್ರ್ ಪರ್ ಅವರ್ ಆಗುತ್ತೆ. ಇದೊಂದಲೇ ಐದು ನಾಲ್ಕಲೆ ಅಂದ್ರೆ ಹದಿನೆಂಟು ನಾಲ್ಕಲೆ ಎಷ್ಟು ಬಂತು? ಎಪ್ಪತ್ತೆರಡು ಕಿಲೋಮೀಟ್ರ್ ಪರ್ ಅವರ್. ನಿಮ್ದು ಆನ್ಸರ್ ಏನು ಬರುತ್ತೆ sir? Seventy two kilometre per hour ಆಗಿ ಆನ್ಸರ್ ಬರುತ್ತೆ.
ನೆಕ್ಸ್ಟ್ ನೋಡಿ, ಮೆನ್ಸುರೇಷನ್ ಮೇಲೆ ಬಂದಿರೋಂಥ question. The area of circle is one fifty four centimetre square. What is the radius? Use phi is equal to, ಅಂದರೆ ಫೈವ್ನ ಬೆಲೆನ ಇಪ್ಪತ್ತೆರಡು ಬೈ ಏಳು ಯೂಸ್ ಮಾಡಂತ ಕೊಟ್ಟಿದ್ದಾನೆ. ಏನಪ್ಪ, ವೃತ್ತದ ವಿಸ್ತೀರ್ಣ ಕೊಟ್ಟಿದ್ದಾನೆ. ಎಷ್ಟು ಸರ್? ಒಂದುನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್. ಆದರೆ ತ್ರಿಜ್ಯವನ್ನು ಕಂಡುಹಿಡ್ರಿ ಅಂದಿದ್ದಾನೆ. ಇನ್ನು ನಿಮಗೆಲ್ಲ ಗೊತ್ತಿರಬೇಕು, ವೃತ್ತ ವೃತ್ತ ಅಂದರೆ ಸರ್ಕಲ್, ಇದಕ್ಕೆ ಆದಂಥ ಏನಿರುತ್ತಪ್ಪ ಸರ್? ತ್ರಿಜ್ಯ ಇರುತ್ತೆ. ಇದಕ್ಕೆ ಏನಂತ ಕರೀತಾರೆ? ರೇಡಿಯಸ್ ಅಂತ ಕರೀತಾರೆ. ಓಕೆ ಸರ್, ಹಾಗಾಗಿ ಇದರ ವಿಸ್ತೀರ್ಣ ಈಕ್ವಲ್ ಟು ಗೊತ್ತಿರಬೇಕು ಸರ್ ಫೈ ಆರ್ ಸ್ಕ್ವೇರ್. ಏನಾಗುತ್ತಪ್ಪ ಇದರಲ್ಲಿ ಆರ್ ಅಂದರೆ ಏನಪ್ಪ? ತ್ರಿಜ್ಯ. ನಿಮಗೆಲ್ಲ ಗೊತ್ತಿರಬೇಕು, ನಿಮಗೆ ಇದೇ ಕಂಡುಹಿಡಿಬೇಕು ಇವಾಗ. ಓಕೆ ಸರ್, ವಿಸ್ತೀರ್ಣ ಕೊಟ್ಟಿದ್ದಾನಪ್ಪ ಎಷ್ಟು ಸರ್? ಒಂದುನೂರ ಐವತ್ನಾಲ್ಕು ಸೆಂಟಿಮೀಟ್ರ್ ಹಾಕಿ ಸರ್. ಒಂದುನೂರ ಐವತ್ನಾಲ್ಕು ಈಕ್ವಲ್ ಟು ಫೈವ್ ಬೆಲೆ ಅವನೇ ಹೇಳಿದಾನೆ ಎಷ್ಟು ಸರ್? ಇಪ್ಪತ್ತೆರಡು ಬೈ ಏಳು ಆರ್ ಸ್ಕ್ವೇರ್ನ ಬೆಲೆನ ಕಂಡುಹಿಡಿಬೇಕು. ಈ ಆರ್ ಸ್ಕ್ವೇರ್ನ ಇಟ್ಕೊಂಡು ಇಪ್ಪತ್ತೆರಡು ಬೈ ಏಳು ಈ ಸೈಡ್ ಕಳಿಸ್ರಿ, ಏನಾಗುತ್ತೆ sir? So R square equal to so one fifty four ಗುಣಾಕಾರ ಏಳು ಡಿವೈಡೆಡ್ ಬೈ ಇಪ್ಪತ್ತೆರಡು. ಓಕೆ, ಎಲ್ಲೆಲ್ಲಿ ಪಾಸಿಬಲ್ ಇದಾವೆ ಕಟ್ತಾ ಹೊಡ್ರಿ ಸರ್. ಹನ್ನೊಂದರ ಮಗ್ಗಿಲಿ ಹೊಡ್ರಪ್ಪ, ಹನ್ನೊಂದು ಎರಡಲೇ ಇಪ್ಪತ್ತೆರಡು, ಹನ್ನೊಂದು ಒಂದಲೇ ಹನ್ನೊಂದು ನಾಲ್ಕಲೇ ನಲ್ವತ್ನಾಲ್ಕು, ಎರಡು ಒಂದಲೇ ಎರಡು ಏಳೆ. ಸೊ ಹಾಗಾಗಿ ಏನು ಬಂತು? ಫಾರ್ಟಿ ನೈನ್ ಬಂತು. ಅಂದರೆ R square is equal to forty nine ಬಂತು, ಹೌದಾ? ಸೊ ಇವಾಗ ನೋಡಿ, ಆರ್ ಬೆಲೆ ಹಾಗಾದ್ರೆ ಏನಾಗುತ್ತೆ? ಈ ವರ್ಗ ಇರೋದು ನೋಡಿ ಫಾರ್ಟಿ ನೈನ್ ಬಂತಲ್ಲ, ಈ ಆರ್ ಸ್ಕ್ವೇರ್ ಸ್ಕ್ವೇರ್ ಇರೋದು ಆ ಸೈಡ್ ಹೋದರೆ ಏನಾಗುತ್ತೆ? ಸ್ಕ್ವೇರ್ ರೂಟ್ ಆಗುತ್ತೆ, ವರ್ಗ ಮೂಲ ಆಗುತ್ತೆ. ಹಾಗಾಗಿ R is equal to root of forty nine ಆಗುತ್ತೆ. ಆದರೆ ನಲ್ವತ್ತೊಂಬತ್ತರ ವರ್ಗಮೂಲ ಎಷ್ಟಾಗುತ್ತಪ್ಪ ಸರ್? ಏಳು. ಹಾಗಾಗಿ ಆನ್ಸರ್ ಏನು ಬರುತ್ತೆ? ತ್ರಿಜ್ಯದ ಬೆಲೆಯು ಏಳು ಸೆಂಟಿಮೀಟರ್ ಆಗುತ್ತೆ. Next, if the perimeter of square is forty centimetre, what is its area? ಅಂದರೆ ಚೌಕದ ಪರಿಧಿ ಅಂದರೆ ಸುತ್ತಳತೆ ಕೊಟ್ಟಿದ್ದಾನಪ್ಪ. ಎಷ್ಟು ಸರ್? ನಲ್ವತ್ತು ಸೆಂಟಿಮೀಟರ್ಸ್ ಕೊಟ್ಟಿದ್ದಾನೆ. ಅದರ ವಿಸ್ತೀರ್ಣವನ್ನು ಕಂಡುಹಿಡಿರಿ ಅಂದಿದ್ದಾನೆ. ಇದನ್ನು ಮತ್ತೆ ಏನತ್ತೆ ಮೆನ್ಸುರೇಷನ್ ಮೇಲೆ ಬಂದಿರುವಂಥ ಪ್ರಶ್ನೆ ಇದೆ. ಸೊ ಫಸ್ಟ್ ಆಫ್ ಆಲ್ ನೋಡಿ, ಒಂದೇನು ಸ್ಕ್ವೇರ್ ಸರ್. ಸ್ಕ್ವೇರ್ ಅಂದರೆ ಏನಪ್ಪ? ಚೌಕ. ಸೊ ಚೌಕ ನಿಮ್ಗೆ ಗೊತ್ತಿರ್ಬೇಕು ಸರ್, ಚೌಕದ ಎಲ್ಲ ಬಾಹುಗಳು ಸಮನಾಗಿರುತ್ತವೆ. ಇದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಗೊತ್ತಿರಬೇಕು. A square has a same sides ಅಂದರೆ ನಾಲ್ಕು ಬಾಹುಗಳು ಏನಿರ್ತವೆ ಸಮನಾಗಿರುತ್ತವೆ. ಅಂದರೆ ಸರ್ ಫಾರ್ ಎಕ್ಸಾಂಪಲ್ ಇದು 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 ಇವೆಲ್ಲ ಏನಿರ್ತವೆ ಸಮ ಇರ್ತವೆ. ಬಟ್ ಕ್ವಶನ್ ಎಲ್ಲಿ ಕೊಟ್ಟಿದ್ದಾನೆ? ಇದು ಪೆರಿಮೀಟರ್ ಇದು ಪೂರ ಸುತ್ತಳತೆ ಕೊಟ್ಟಿದ್ದಾನೆ. ಎಷ್ಟಪ್ಪ ಸರ್ ಇದ್ರ ಸುತ್ತಳತೆ ಎಷ್ಟು? ನಲ್ವತ್ತು ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ. ಅಂದರೆ ಪೂರಾ ಸುತ್ತಳತೆ ನೋಡಿ, ಇದು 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 ಕೂಡಿ ಎಷ್ಟು? ನಲ್ವತ್ತು ಸೆಂಟಿಮೀಟ್ರ್. ಅಂದರೆ ಒಂದು ಸೈಡ್ ಎಷ್ಟಾಗುತ್ತೆ ಸರ್? ಡಿವೈಡೆಡ್ ಬೈ ಫೋರ್ ಮಾಡಿ, ಅಂದರೆ ಈಕ್ವಲ್ ಟು ಎಷ್ಟು ಬಂತು? ಹತ್ತು ಸೆಂಟಿಮೀಟ್ರ್ ಏನಾಗುತ್ತೆ ಒಂದು ಬಾಹ ಆಯಿತು. ಓಕೆ ನೋಡಿ, ಇದು ಹತ್ತು ಸರ್, ಇದು ಹತ್ತು ಸರ್, ಇದು ಹತ್ತು ಸರ್, ಹೌದಾ? ಈಗೇನಾಯಿತು? ನಲ್ವತ್ತು ಸೆಂಟಿಮೀಟ್ರ್ ಪೂರ್ತಿ ಸುತ್ತಳತೆ ಕೊಟ್ಟಿದ್ದ ಪ್ರತಿಯೊಂದು. ಆದರೆ ಯಾಕಂದರೆ ಸರ್ ಚೌಕದ ಲಕ್ಷಣ ಅದು. ಯಾಕಂದರೆ ಪ್ರತಿ ಬಾಹು ಸಮವಾಗಿರುತ್ತೆ. ಹಾಗಾಗಿ ನಾನು ಹತ್ತು ಹತ್ತು ಅಂತ ಡಿವೈಡ್ ಮಾಡಿದೆ. ಬಟ್ ಕ್ವಶನಲ್ಲಿ ಏನಕ್ಕೆ ಇದ್ದಾನೆ ಸರ್? ವಿಸ್ತೀರ್ಣ. ವಿಸ್ತೀರ್ಣ ಈಕ್ವಲ್ ಟು ನೋಡಿ ಯಾವಾಗಲೂ ಇದರ ಏನಾಗುತ್ತೆ? ಚೌಕದು ಬಾಹುವಿನ ವರ್ಗ. ಸೊ ಏನಾಗುತ್ತೆ? ಬಾಹುವಿನ ವರ್ಗ. ಒಂದು ಬಾಹು ಎಷ್ಟು ಬಂದದಪ್ಪ ಸರ್? ಹತ್ತು ಸೆಂಟಿಮೀಟ್ರ್ ಇದೆ. ಹತ್ತರ ವರ್ಗ ಅಂದರೆ ಎಷ್ಟಾಗುತ್ತೆ ಸರ್? ನೂರು ಸೆಂಟಿಮೀಟ್ರ್ ಸ್ಕ್ವೇರ್. ಹಾಗಾದರೆ ಆ ಚೌಕದ ವಿಸ್ತೀರ್ಣ ಎಷ್ಟಾಗುತ್ತೆ? ನೂರು ಸೆಂಟಿಮೀಟರ್ ಸ್ಕ್ವೇರ್. ವಿಸ್ತೀರ್ಣ is equal to ಬಾಹು ಸ್ಕ್ವೇರ್ ಅಂತ ಬರುತ್ತೆ. ಹಾಗಾಗಿ ಹತ್ತು, ಒಂದು ಬಾಹು ಅಂದರೆ ಎಷ್ಟು ಬಂದಿದೆಪ್ಪ? ಹತ್ತು ಬಂದಿದೆ. ಹತ್ತರ ವರ್ಗ ಅಂದರೆ ನೂರು ಸೆಂಟಿಮೀಟರ್ ಸ್ಕ್ವೇರ್. ನೆಕ್ಸ್ಟ್ ನೋಡಿ, ಅನುಪಾತದ ಮೇಲೆ ಬಂದಿರುವಂಥ ಪ್ರಶ್ನೆ ಇದೆ. ಓಕೆ ಸರ್, ಏನು? The ratio of boys to girl in class is three is to five. If there are twenty girls, how many boys are there? ಅಂದರೆ ಒಂದು ತರಗತಿಯಲ್ಲಿ ಹುಡುಗರು ಮತ್ತು ಹುಡುಗಿಯರ ಅನುಪಾತ ಕೊಟ್ಟಿದ್ದಾನೆ. ಎಷ್ಟು ಸರ್? ಮೂರು ಅನುಪಾತ ಐದಿದೆ. ಅದರಲ್ಲಿ ಇಪ್ಪತ್ತು ಹುಡುಗಿಯರಿದ್ದರೆ ಎಷ್ಟು ಹುಡುಗರಿದ್ದಾರೆ ಅಂತ ಕೇಳಿದಾನೆ. ಸಿಂಪಲ್, ಫಸ್ಟ್ ಆಫ್ ಆಲ್ ನೋಡಿ ಸರ್, ಬಾಯ್ಸ್ ಬಾಯ್ಸು ಮತ್ತು ಗರ್ಲ್ಸ್ದು ಅನುಪಾತ ಕೊಟ್ಟಿದ್ದಾನಪ್ಪ. ಓಕೆ ಸರ್, ಎಷ್ಟು? ಮೂರು ಅನುಪಾತ ಐದು. ಇದರಲ್ಲಿ ಎಷ್ಟು ಜನ? If there are twenty girls ಅಂದರೆ ಇಪ್ಪತ್ತು ಹುಡುಗಿಯರಿದ್ದಾರೆ. ಕೊಟ್ಟಿದ್ದಾನೆ ಕ್ವಶನಲ್ಲಿ ಏನು ಸರ್? ಟ್ವೆಂಟಿ ಹುಡುಗಿಯರಿದ್ದಾರೆ ಅಂದರೆ ಹುಡುಗಿಯರು ಗರ್ಲ್ಸ್ ಅಂದರೆ ನೋಡಿ ಟ್ವೆಂಟಿ ಗರ್ಲ್ಸ್ ಕೊಟ್ಟಿದ್ದಾನೆ, ಹೌದಾ? ಓಕೆ, ನಿಮಗೆ ಯಾರು ಕೇಳಿದಾನಪ್ಪ? ಬಾಯ್ಸ್ ಅಂದರೆ ಹುಡುಗರು ಎಷ್ಟಿದ್ದಾರೆ ನೋಡಿ. ಸಿಂಪಲ್ ಏನು ಮಾಡಬೇಕು? ಅನುಪಾತವನ್ನು ಸಮ ಮಾಡಿ. ಓಕೆ, ಐದು ಅನುಪಾತ ಬರೋಬ್ಬರಿ ಇಪ್ಪತ್ತು ಗರ್ಲ್ಸ್ ಅಂದರೆ ಈ ಅನುಪಾತಕ್ಕೆ ಎಷ್ಟು ಗುಣಾಕಾರ ಮಾಡಿದನಪ್ಪ ಸರ್? ಐದು ನಾಲ್ಕಲೇ ಇಪ್ಪತ್ತು. ಅದೇ ಥರ ಈ ಬಾಯ್ಸ್ಗೂ ಏನು ಗುಣಾಕಾರ ಮಾಡಿ ನಾಲ್ಕರಲ್ಲಿ, ಯಾಕಂದರೆ ಎರಡು ಅನುಪಾತಗಳದು ಏನಿರುತ್ತೆ, ಇದಕ್ಕೇನು ಗುಣಾಕಾರ ಮಾಡ್ತಿರೋ ಇದಕ್ಕೂ ಗುಣಾಕಾರ ಅದನ್ನೇ ಮಾಡಬೇಕು. ಹಾಗಾಗಿ ಮೂರು ನಾಲ್ಕಲೇ ಸರ್ ಹನ್ನೆರಡು. ಹಾಗಾದರೆ ಎಷ್ಟು ಜನ ಬಾಯ್ಸ್ ಇದ್ದಾರೆ ಅಂದರೆ ಸರ್ ಹನ್ನೆರಡು ಜನ ಹುಡುಗರಿದ್ದಾರೆ. ಸೊ ಆನ್ಸರ್ ಏನು ಬರುತ್ತೆ? ಹನ್ನೆರಡು ಹುಡುಗರು. ನೆಕ್ಸ್ಟ್ ನೋಡಿ, if the price of the product increases from two hundred to two fifty, what is the percentage increase? ನೋಡಿ, ಒಂದು ಉತ್ಪನ್ನದ ಬೆಲೆಯು ಎರಡುನೂರು ರೂಪಾಯಿ ಇದೆ. ಸಡನ್ನಾಗಿ ಏನಾಗಿದೆ? ಎರಡುನೂರ ಐವತ್ತು ರೂಪಾಯಿ ಕೇರಿದರೆ ಶೇಕಡಾವಾರು ಹೆಚ್ಚಳ ಎಷ್ಟು ಅಂತ ಕೇಳ್ತಾ ಇದ್ದಾನೆ. ನೋಡಿ, ಪರ್ಸಂಟೇಜ್ ಇನ್ಕ್ರಿಮೆಂಟ್ ಮತ್ತು ಡಿಕ್ರಿಮೆಂಟ್ ಅಂತ ಬರುತ್ತೆ, ಇದರಲ್ಲಿ ನಿಮ್ಗೆ ಗೊತ್ತಿರಬೇಕು. ಸೊ ನೋಡಿ, ಮುಂಚೆ ವಸ್ತುವಿನ ಬೆಲೆ ಎಷ್ಟಿತ್ತಪ್ಪ? ಉತ್ಪನ್ನದ ಬೆಲೆ ಎರಡುನೂರು ರೂಪಾಯಿ ಇತ್ತು. ಇವಾಗ ಎಷ್ಟಾಗಿದೆ ಸರ್? ಎರಡುನೂರ ಐವತ್ತು ರೂಪಾಯಿ. ಬೇಕಿದ್ರೆ ನೋಡಿ ಸರ್, ಅಮೌಂಟಲ್ಲಿ ಎಷ್ಟು ಹೆಚ್ಚಾಯ್ತಪ್ಪ ಸರ್? ಐವತ್ತು ರೂಪಾಯಿ ಹೆಚ್ಚಾಯಿತು, ಹೌದಾ? ಮುಂಚೆ ಎರಡುನೂರು ಇರೋದು ಇವಾಗ ಎರಡುನೂರ ಐವತ್ತು ರೂಪಾಯಿ ಆಯ್ತು. ಎಷ್ಟು ಹೆಚ್ಚಾಯಿತು? ಐವತ್ತು ರೂಪಾಯಿ. ಬಟ್ ಯಾವಾಗಲೂ ಏನು ಬರೀಬೇಕು? ಕೆಳಗಡೆ ಯಾರನ್ನ ಕಂಪೇರ್ ಮಾಡ್ತೀರಾ ಅದು ಮೋಸ್ಟ್ ಇಂಪಾರ್ಟೆಂಟ್. ನಾನು ನೋಡಿ ಎರಡುನೂರು ಇರೋದು ಎರಡುನೂರ ಐವತ್ತಾಗಿದೆ ಅಂದರೆ ಕಂಪ್ಯಾರಿಸನ್ ಯಾವ್ದು ಮಾಡ್ತಾಯಿದೆ? ಮುಂಚೆ ಎಷ್ಟಿತ್ತು ಸರ್? ಎರಡುನೂರು ಇತ್ತು. ಪರ್ಸೆಂಟೇಜ್ ಕಂಡುಹಿಡಿಬೇಕಾದ್ರೆ ನೂರನ್ನು ಗುಣಾಕಾರ ಮಾಡಬೇಕು ಸರ್. ಈ ಎರಡು ಜೀರೋ ಎರಡು ಜೀರೋ ಐವತ್ತು ಎರಡು ಅಂದರೆ ಎರಡು ಇಪ್ಪತ್ತೈದಲೇ. ಹಾಗಾದರೆ ಎಷ್ಟು ಪ್ರತಿಶತ ಹೆಚ್ಚಾಗಿದೆ ಅಂದರೆ ಇಪ್ಪತ್ತೈದು ಪರ್ಸೆಂಟ್ ಏನಾಗಿದೆ, ಅದರ ಬೆಲೆಯು ಶೇಕಡಾವಾರು ಹೆಚ್ಚಳ ಆಗಿದೆ.
ನೆಕ್ಸ್ಟ್ ನೋಡಿ, if six worker can complete task in eight days, how many workers are needed to complete the same task in four days? ನೋಡಿ, ಟೈಮ್ ಆ್ಯಂಡ್ ವರ್ಕ್, ಸಮಯ ಮತ್ತು ಕೆಲಸದ ಮೇಲೆ ಬಂದಿರುವಂಥ ಕ್ವಶನ್ ಇದು. ಆರು ಕೆಲಸಗಾರರು ಎಂಟು ದಿನಗಳಲ್ಲಿ ಕೆಲಸವನ್ನು ಪೂರ್ಣಗೊಳಿಸಿದರೆ ಅದೇ ಕೆಲಸವನ್ನು ನಾಲ್ಕು ದಿನಗಳಲ್ಲಿ ಪೂರ್ಣಗೊಳಿಸಲು ಎಷ್ಟು ಕೆಲಸಗಾರರು ಬೇಕು ಅಂತ ಕೇಳಿದಾನೆ. ಇದು ಎಮ್ ಡಿ ಎಚ್ ಫಾರ್ಮುಲಾ ಅಂತ ಬರುತ್ತೆ. ಓಕೆ ಸರ್, ಯಾವ ಥರ ಅಂದರೆ ನೋಡಿ, ಆರು ಕೆಲಸಗಾರರು ಕೂಡಿ ಎಷ್ಟು ದಿನದಲ್ಲಿ ಮಾಡ್ತಾ ಇದ್ದಾರೆ? ಎಂಟು ಕೆಲಸ ಮಾಡ್ತಾ ಇದ್ದಾರೆ. ಓಕೆ ಸರ್, ಈಕ್ವಲ್ ಟು ಹಾಗಾದರೆ ಎಷ್ಟು ಜನರ ಅವಶ್ಯಕತೆ ಇದೆ ಅಂದರೆ ನಾನೇನು ತೊಗೊತೀನಿ, ಎಮ್ ಅಂತ ತಗೋತೀನಿ. ಹಾಗಾದರೆ ಎಷ್ಟು ಎಮ್, ಎಷ್ಟು ಜನರ ಅವಶ್ಯಕತೆ ಇದೆ, ಎಷ್ಟು ದಿನದಲ್ಲಿ ಮುಗಿಸ್ಬೇಕು? ನಾಲ್ಕು ದಿನದಲ್ಲಿ ಮುಗಿಸ್ಬೇಕು. ಇಷ್ಟೇ ಸಿಂಪಲ್ ಈ ಇಕ್ವೇಷನ್ ಬರ್ಕೊಳಕ್ಕೆ ಬಂದರೆ ಇದು ಈ ಕ್ವಶನ್ ತುಂಬ ಈಸಿ ಆಗುತ್ತೆ. ಅಂದರೆ ಆರು ವರ್ಕರ್ ಅಂದರೆ ಆರು ಕೆಲಸಗಾರರು ಎಂಟು ದಿನ ಕೆಲಸವನ್ನು ಪೂರ್ಣಗೊಳಿಸ್ತಾರೆ. ಇದೇ ಕೆಲಸನ ನಾಲ್ಕು ದಿನ ಮಾಡೋಕ್ಕೆ ಎಷ್ಟು ಜನ ಬೇಕಾಗ್ಯಾರ ಅಂತ ನಾನು ಎಮ್ ಅಂದರೆ ಎಷ್ಟು ಜನ ಅಂತ ನಾನು ನೋಡಿದೆ. ಹಾಗಾಗಿ ಎಮ್ is equal to ಏನಾಗುತ್ತಪ್ಪ, ಈ ನಾಲ್ಕು ಈ ಸೈಡ್ ಬಂದರೆ ಏನಾಗುತ್ತೆ sir, six into eight divided by four, ನಾಲ್ಕು ಒಂದಲೇ ನಾಲ್ಕು ಎರಡಲೇ ಆರು ಎರಡಲೇ ಎಷ್ಟು ಬಂತು ಅಂದರೆ ಹನ್ನೆರಡು ಜನರ ಅವಶ್ಯಕತೆ ಇದೆ ಅಂತ ಅರ್ಥ ಆಯಿತು. ಸೊ ಆನ್ಸರ್ ಏನು ಬರಬೇಕು ಸರ್, ಹನ್ನೆರಡು ಜನರು. ಮೋಸ್ಟ್ ಈಸಿಯೆಸ್ಟ್ ಕ್ವಶನ್ ಇದೆ. Next, the average of four number is twenty five. If there are if three of number are twenty, thirty and thirty five, what is the fourth number ಅಂತ ಕೇಳಿದ್ದಾನೆ. ನೋಡಿ, ಸರಾಸರಿ ಮೇಲೆ ಬಂದಿರುವಂಥ ಪ್ರಶ್ನೆ. ಸೊ ನಾಲ್ಕು ಸಂಖ್ಯೆಗಳ ಸರಾಸರಿ ಕೊಟ್ಟಿದ್ದಾನೆ. ಎಷ್ಟು ಸರ್? ಇಪ್ಪತ್ತೈದು. ಅದರಲ್ಲಿ ಮೂರು ಸಂಖ್ಯೆಗಳ ಬೆಲೆನೂ ಕೊಟ್ಟುಬಿಟ್ಟಿದ್ದಾನೆ. ಹಾಗಾದರೆ ನಾಲ್ಕನೇ ಸಂಖ್ಯೆ ಯಾವುದು ಅಂತ ಕೇಳಿದ್ದಾನೆ. ಹಾಗಾದರೆ ನೋಡಿ, ಫಸ್ಟ್ ಏನು ಮಾಡಿ, ನಾಲ್ಕು ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡ್ರಿ. ಸರ್, ನಾಲ್ಕು ಸಂಖ್ಯೆ ಇದ್ದಾವೆ, ಇದರ ಪ್ರತಿಯೊಂದು ಸಂಖ್ಯೆಯ ಸರಾಸರಿ ಎಷ್ಟು ಕೊಟ್ಟಿದ್ದಾನಪ್ಪ ಸರ್? ಸರ್ ಇಪ್ಪತ್ತೈದು ಕೊಟ್ಟಿದ್ದಾನೆ. ಹಾಗಾದರೆ ಟೋಟಲ್ ಸಮ್ ಎಷ್ಟಾಗುತ್ತೆ? ಇಪ್ಪತ್ತೈದು ನಾಲ್ಕಲೆ ಸರ್ ನೂರಾಯಿತು. ಅರ್ಥ ಆಯ್ತಾ? ಇದೇನಾಯ್ತಪ್ಪ, ಟೋಟಲ್ ನಾಲ್ಕು ಸಂಖ್ಯೆಗಳ ಮೊತ್ತ ಆಯಿತು ನೂರು. ಅದರಲ್ಲಿ ನೋಡಿ ಮೂರು ಸಂಖ್ಯೆಗಳನ್ನು ಕೊಟ್ಟುಬಿಟ್ಟಿದ್ದಾನೆ. ಎಂಟು ಸರ್, ಇಪ್ಪತ್ತು, ಮೂವತ್ತು, ಮೂವತ್ತೈದು. ಹಾಗಾದರೆ ಕೂಡಿಸಿ ಸರ್, ಇದು ಇಪ್ಪತ್ತು, ಮೂವತ್ತು, ಐವತ್ತು, ಐವತ್ತು, ಈ ಮೂವತ್ತೈದು ಎಷ್ಟಾಗುತ್ತೆ? ಎಂಬತ್ತೈದು. ಇದರಲ್ಲಿ ನೀವು ಕಳೆದು ಬಿಡಿ, ನಿಮಗೆ ನಾಲ್ಕನೇ ಸಂಖ್ಯೆ ಸಿಕ್ಬಿಡುತ್ತೆ. ನೂರಲ್ಲಿ ಎಂಬತ್ತೈದು ಹೋದರೆ ಅಂದರೆ ನಾಲ್ಕನೇ ಸಂಖ್ಯೆ ಏನಾಗುತ್ತೆ ಸರ್? ಹದಿನೈದು ಆಗುತ್ತೆ. ಸೊ ರೈಟ್ ಆನ್ಸರ್ ಏನಾಗುತ್ತೆ? ಫಿಫ್ಟೀನ್ ಆಗುತ್ತೆ. ನಾನೇನು ಮಾಡಿದೆ, ಫಸ್ಟ್ ನಾಲ್ಕು ಸಂಖ್ಯೆಗಳ ಮೊತ್ತ ಕಂಡು ಹಿಡ್ಕೊಂಡೆ. ಯಾಕಂದರೆ ಪ್ರತಿ ಸಂಖ್ಯೆಯ ಸರಾಸರಿ ಇಪ್ಪತ್ತೈದು ಕೊಟ್ಟಿದ್ದಾನೆ, ಇಪ್ಪತ್ತೈದು ನಾಲ್ಕಲೇ ನೂರು. ಅದ್ರ ಜೊತೆಗೆ ಕೆಳಗಡೆ ಮೂರು ಸಂಖ್ಯೆಗಳ ಕೊಟ್ಟೆ ಬಿಟ್ಟಿದ್ದಾನೆ, ಇಪ್ಪತ್ತು, ಮೂವತ್ತು, ಮೂವತ್ತೈದು. ಮೂರು ಕೂಡಿಸಿರಿ ಎಂಬತ್ತೈದು ಆಯಿತು. ನೂರಲ್ಲಿ ಎಂಬತ್ತೈದು ಕಳೀರಿ, ನಾಲ್ಕನೇ ಸಂಖ್ಯೆ ಸಿಗುತ್ತೆ. ಹಾಗಾಗಿ ಆನ್ಸರ್ ಏನು ಬರುತ್ತೆ? ಫಿಫ್ಟೀನ್ ಬರುತ್ತೆ. ನೆಕ್ಸ್ಟ್ ನೋಡಿ, if x square minus nine equal to zero, what are the possible value of x? ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ನೈನ್ ಬೆಲೆ ಕೊಟ್ಟಿದ್ದಾನೆ, ಹಾಗಿದ್ರೆ ಎಕ್ಸ್ನ ಸಂಭವನ ಮೌಲ್ಯಗಳು ಯಾವುವು? ನೋಡಿ, ಈ ಥರ ಕ್ವಶನ್ ಕೊಟ್ಟಾಗ ಯಾವ ಥರ ಮಾಡಬೇಕು ಸರ್? ನೋಡಿ, x square minus nine equal to zero ಇದೆ. ನನಗೇನು ಕಂಡುಹಿಡಬೇಕು? ಎಕ್ಸ್ನ ಬೆಲೆಯನ್ನು, ಪಾಸಿಬಲ್ ಬೆಲೆಗಳನ್ನು, ಸಂಭವನೀಯ ಬೆಲೆಗಳನ್ನು ಕಂಡುಹಿಡಬೇಕು. ನಾನು ಮಾಡ್ತೀನಿ, ಈ ಮೈನಸ್ ನೈನ್ ಆ ಸೈಡ್ ಹೋಯಿರಿ sir. X square equal to ಏನಾಗುತ್ತೆ? ಮೈನಸ್ ನೈನ್ ಹೋಗಿದ್ದು ಪ್ಲಸ್ ನೈನ್ ಆಗುತ್ತೆ ಆ ಸೈಡ್ ಹೋದರೆ, ಅಂದರೆ ನೈನ್ ಬಂತು ಸರ್. ನಾನು ಯಾವಾಗಲೂ ಹೇಳ್ತಿಲ್ಲ, ಸ್ಕ್ವೇರ್ ಇದ್ದರೆ ನೋಡಿರಿ, ವರ್ಗ ಇದ್ದರೆ ಏನಾಗುತ್ತೆ? ಈ ಸೈಡ್ ಬಂದರೆ ವರ್ಗಮೂಲ ಆಗುತ್ತೆ ಸರ್. ಕ್ಯೂಬ್ ಇದ್ದರೆ ಏನಾಗುತ್ತೆ? ಘನಮೂಲ ಅಂದರೆ ಕ್ಯೂಬ್ ರೂಟ್ ಆಗುತ್ತೆ. ಇದೆಲ್ಲ ನಿಮಗೆ ಗೊತ್ತಿರಬೇಕು. ಓಕೆ, ಇವಾಗ ನೋಡಿ ನಮಗೇನು ಬೇಕು sir? X square equal to nine ಇದೆ. ಸೊ ಎಕ್ಸ್ ಈಕ್ವಲ್ ಟು ಏನಾಗುತ್ತಪ್ಪ ಸರ್? ನೋಡಿ, ಯಾವಾಗಲೂ ವರ್ಗಮೂಲ ಬರ್ಬೇಕಂದ್ರೆ ಹಿಂದೆ ಏನು ಬರುತ್ತೆ? ಪ್ಲಸ್ ಆರ್ ಮೈನಸ್ ಅಂತ ಬರುತ್ತೆ, ಅದ್ರ ತಲೆಯಲ್ಲಿ ಇರಬೇಕು ಸರ್. ನೋಡಿ, ಯಾಕಂದರೆ ಪಾಸಿಬಲ್ ಇವೆ, ಪ್ಲಸ್ಸಲ್ಲಿ ಇರ್ಬೋದು, ಮೈನಸ್ಸಲ್ಲಿ ಇರ್ಬೋದು. ಹಾಗಾಗಿ x is equal to plus or minus ಒಂಬತ್ತರ ವರ್ಗಮೂಲ ಏನಾಗುತ್ತಪ್ಪ ಸರ್? ತ್ರೀ ಇಂಟು ತ್ರೀ ನಿಮ್ಗೆ ಗೊತ್ತಿರಬೇಕು. ಮೂರು ಇಂಟು ಮೂರು, ಎರಡರಲ್ಲಿ ಪ್ರಕಾರ ಹೊರಗಡೆ ಏನು ಬರುತ್ತೆ ಸರ್? ಒಂದು ಬರುತ್ತೆ. So x is equal to plus or minus three ಅಂದರೆ ಆನ್ಸರ್ ಏನು ಬರುತ್ತೆ ಸರ್? ಮೂರು ಮತ್ತು ಮೈನಸ್ ಮೂರು. ನೋಡಿ, ಎರಡು ಇದ್ದಾವೆ, ಪ್ಲಸ್ ಮೈನಸ್ ಇದ್ದಾವೆಲ್ಲ. ಹಾಗಾಗಿ ಪಾಸಿಬಲ್ ಆನ್ಸರ್ ಏನಿರುತ್ತೆ ಸರ್? ಪ್ಲಸ್ ತ್ರೀನೂ ಇರ್ಬೋದು, ಮೈನಸ್ ತ್ರೀನೂ ಇರ್ಬೋದು. ಹಾಗಾಗಿ ಆನ್ಸರ್ ಏನು ಬರುತ್ತೆ? ಆಪ್ಷನ್ ಏನಾಗುತ್ತೆ? Plus three and minus three. Next ನೋಡಿ, if a number is increased by twenty percent and the result is sixty, what is the original number? ನೋಡಿ, ಒಂದು ಸಂಖ್ಯೆ ಇದೆ, ಆ ಸಂಖ್ಯೆಯನ್ನು ಇಪ್ಪತ್ತು ಪರ್ಸೆಂಟ್ ಹೆಚ್ಚಳ ಮಾಡಿದಾಗ ಅಮೌಂಟ್ ಎಷ್ಟಾಗ್ತಾಯಿದೆ? ಅರುವತ್ತಾಗ್ತಾಯಿದೆ. ಹಾಗಾದರೆ ಮೂಲ ಸಂಖ್ಯೆ ಎಷ್ಟಿಂತು ಅಂತ ಕೇಳ್ತಾ ಇದ್ದಾನೆ. ಪ್ರತಿಶತ ಮೇಲೆ ಬಂದಿರುವಂಥ ಕ್ವಶನು. ನಾನೇನು ತೊಗೋತೀನಿ ಸರ್? ಒಂದು ಸಂಖ್ಯೆನ ನಾನೇನು ತೊಗೋತೀನಿ ಸರ್? ಎಕ್ಸ್ ಅಂತ ಕನ್ಸಿಡರ್ ಮಾಡ್ತೀನಿ. ಓಕೆ, ಮೊದಲು ಎಷ್ಟಿತ್ತಪ್ಪ ಈ ಸಂಖ್ಯೆ? ಎಕ್ಸ್ ಇತ್ತು. ಇವಾಗ ಏನು ಮಾಡ್ತಾ ಇದ್ದಾನೆ? ಟ್ವೆಂಟಿ ಪರ್ಸೆಂಟ್ ಹೆಚ್ಚಳ ಮಾಡ್ತಾ ಇದ್ದಾನೆ. ಟ್ವೆಂಟಿ ಪರ್ಸೆಂಟ್ ಹೆಚ್ಚಳ ಅಂದರೆ sir one twenty divided by hundred. ಯಾಕಂದರೆ ನೂರು ಇರೋದನ್ನು ಟ್ವೆಂಟಿ ಪರ್ಸೆಂಟ್ ಹೆಚ್ಚಂದರೆ ಏನು ಮಾಡ್ತಾನೆ? ನೂರ ಟ್ವೆಂಟಿ, ಒಂದೂರ ಇಪ್ಪತ್ತು ಬರ್ಕೊಂಡೆ. ಓಕೆ, ಹಾಗಾದರೆ ಎಕ್ಸ್ ಬೆಲೆಗೆ one twenty twenty percent increment ಮಾಡಿದ್ರೆ ಬೆಲೆ ಎಷ್ಟಾಗುತ್ತಾ ಇದೆ? ಅರುವತ್ತಾಗ್ತಾ ಇದೆ. ಓಕೆ, ಅರ್ಥ ಆಯ್ತಾ? ನೋಡಿ ಸರ್, ಎಲ್ಲೆಲ್ಲಿ ಪಾಸಿಬಲ್ ಇದೆ ಕಟ್ತಾ ಬಿಡ್ರಿ ಸರ್. ಈ ಜೀರೋ ಇತ್ತು, ಈ ಜೀರೋ ಇತ್ತು ಸರ್. ಎರಡು ಆರ್ಲೆ ಎರಡು ಐದ್ಲೆ ಅಂದರೆ x of six by five equal to sixty ಅಂದರೆ ಎಕ್ಸ್ ಈಕ್ವಲ್ ಟು ನೋಡಿ ಈ ಸಿಕ್ಸ್ ಬೈ ಫೈವ್ನ ಆ ಸೈಡ್ ಕಳಿಸಿ ಸರ್. ಅರುವತ್ತು ಗುಣಾಕಾರ ಐದು ಬೈ ಆರು, ಆರು ಒಂದಲೇ ಆರು ಹತ್ತಲೇ ಅಂದರೆ ಹತ್ತೈದಲೇ ಎಷ್ಟಾಗುತ್ತೆ ಎಕ್ಸ್ ಬೆಲೆ ಸರ್? ಐವತ್ತು. ಅಂದರೆ ಮುಂಚೆ ಎಷ್ಟಿತ್ತು ಎಕ್ಸ್ನ ಬೆಲೆ ಎಷ್ಟಾಗುತ್ತೆ? ಐವತ್ತಾಗುತ್ತೆ. I hope ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, if the shopkeeper gives a ten percent discount on five hundred, what is the final price? ನೋಡಿ, ಒಬ್ಬ ಅಂಗಡಿಯವನು ಐದುನೂರು ರೂಪಾಯಿ ಮೇಲೆ ಹತ್ತು ಪರ್ಸೆಂಟ್ ರಿಯಾಯಿತಿ ನೀಡಿದರೆ ಅಂತಿಮ ಬೆಲೆಯನ್ನು ಎಷ್ಟು ಅಂತ ಕೇಳ್ತಾ ಇದ್ದಾನೆ. ನೋಡಿ, ಕ್ವಶನ್ ಏನು ಕೊಟ್ಟಿದ್ದಾನಪ್ಪ? ಎಮ್ ಆರ್ ಪಿ ಅಂದರೆ ಅದ್ರ ಬೆಲೆ ಎಷ್ಟಿದೆ ಸರ್? ಐದುನೂರು ರೂಪಾಯಿ ಇದೆ. ಡಿಸ್ಕೌಂಟ್ ಎಷ್ಟು ಕೊಡ್ತಾ ಇದ್ದಾನಪ್ಪ? ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಂದರೆ ಸರ್ ನೂರು ರೂಪಾಯಿ ಇರೋ ವಸ್ತುನ ಎಷ್ಟಕ್ಕೆ ಮಾರ್ತಾ ಇದ್ದಾನೆ? ತೊಂಬತ್ತಕ್ಕೆ ಮಾರ್ತಾ ಇದ್ದಾನೆ. ಅಂದರೆ ಮಾರಿದ ಬೆಲೆ S P is equal to ನಿಮ್ಗೆ ಗೊತ್ತಿರಬೇಕು ಫಾರ್ಮುಲಾ ಏನಾಗುತ್ತಪ್ಪ? M R P into discount percentage. Okay, M R P ಎಷ್ಟಿದೆ? ಐದುನೂರು ಸರ್. ಡಿಸ್ಕೌಂಟ್ ಎಷ್ಟು?
ನೂರು ರೂಪಾಯಿ ಇರೋ ವಸ್ತುನ ತೊಂಬತ್ತಕ್ಕೆ ಮಾರ್ತಾ ಇದ್ದಾನೆ. ಈ ಜೀರೋ ಐತು, ಈ ಜೀರೋ ಐತು, ಈ ಜೀರೋ ಐತು, ಈ ಜೀರೋ ಐತು. ಐವತ್ತೊಂಬತ್ತು ಎಷ್ಟಾಗುತ್ತೆ ಸರ್? ನಾಲ್ಕುನೂರ ಐವತ್ತು ರುಪೀಸ್. ಅಂದರೆ ಮಾರಿದ ಬೆಲೆ ಎಷ್ಟಾಯಿತು? ನಾಲ್ಕುನೂರ ಐವತ್ತು ರೂಪಾಯಿ. ಅಂದರೆ ಅಂತಿಮ ಬೆಲೆ ಎಷ್ಟಾಗುತ್ತೆ? ನಾಲ್ಕುನೂರ ಐವತ್ತು ರೂಪಾಯಿ. ನೆಕ್ಸ್ಟ್ ನೋಡಿ, the compound interest on four thousand rupees at five percent per annum for two year is. ಅಂದರೆ ಏನು ಕೇಳ್ತಾ ಇದ್ದಾನೆ? ಚಕ್ರ ಬಡ್ಡಿಯನ್ನು ಕಂಡಿಡಿ ಅಂತಿದ್ದಾನೆ. ನೋಡಿ, ಎರಡು ವರ್ಷಗಳವರೆಗೆ ವಾರ್ಷಿಕ ಐದು ಪರ್ಸೆಂಟ್ರಂತೆ ನಾಲ್ಕು ಸಾವಿರ ರೂಪಾಯಿ ಮೇಲಿನ ಚಕ್ರ ಬಡ್ಡಿ. ನೋಡಿ ಸ್ಟೂಡೆಂಟ್, ಚಕ್ರ ಬಡ್ಡಿ ಅಂದರೆ ಕಂಪೌಂಡ್ ಇಂಟ್ರೆಸ್ಟ್ ಅಂದರೆ ಅದರಲ್ಲೇ ನೇಮ್ it self says that ಬಡ್ಡಿಗೆ ಬಡ್ಡಿ ಅಂದರೆ ಬಡ್ಡಿಗೂ ಕೂಡ ಏನಾಗುತ್ತೆ ಅಷ್ಟು ಪರ್ಸೆಂಟೇಜ್ ಮತ್ತೆ ಬಡ್ಡಿ ಹಾಕ್ತಾರೆ. ಯಾವ ಥರ ಮಾಡಬೇಕು ಸರ್? ನೋಡಿ, ಇವಾಗ ಫಸ್ಟ್ ಆಫ್ ಆಲ್ ಏನು ಕೊಟ್ಟಿದ್ದಾನೆ? ಪ್ರಿನ್ಸಿಪಲ್ ಅಂದರೆ ಎಷ್ಟಕ್ಕೆ? ಐ ನಾಲ್ಕು ಸಾವಿರ ರೂಪಾಯಿಗೆ. ನೋಡಿ, ನಾಲ್ಕು ಸಾವಿರ ರೂಪಾಯಿ ಇದೆ ಅಮೌಂಟು. ಬಡ್ಡಿ ದರ ಎಷ್ಟು ಕೊಟ್ಟಿದ್ದಾನೆ ಸರ್? ಫೈವ್ ಪರ್ಸೆಂಟ್ ಕೊಟ್ಟಿದ್ದಾನೆ. ಸಮಯ ಎಷ್ಟಪ್ಪ? ಎರಡು ವರ್ಷ. ನಿಮಗೇನು ಕೇಳಿದಾನೆ ಸರ್? ಕಂಪೌಂಡ್ ಇಂಟ್ರೆಸ್ಟನ್ನು ಕಂಡುಹಿಡ್ರಿ ಅಂದಿದ್ದಾನೆ. ನೋಡಿ, ಯಾವ ಥರ ಮಾಡ್ಬೇಕಂದ್ರೆ ರೇಷೋ ಮೆಥಡ್ನ ಅಪ್ಲೈ ಮಾಡಬೇಕು. ಯಾವ ಥರ ರೇಷೋ ಮೆಥಡ್ ಸರ್? ಬಡ್ಡಿ ದರ ನೋಡಿ, ಐದು ಪರ್ಸೆಂಟ್ ಅಂದರೆ ಹೆಂಗೆ ಬರ್ಕೋತೀರಪ್ಪ sir? Five divided by hundred ಅಂದರೆ ಐದು ಒಂದಲೇ ಐದು ಇಪ್ಪತ್ತಲೇ ಅಂದರೆ ಎಷ್ಟಾಯ್ತಪ್ಪ? ಒನ್ ಬೈ ಟ್ವೆಂಟಿ. ಅಂದರೆ ಇಪ್ಪತ್ತು ರೂಪಾಯಿ ಸಾಲ ತೊಗೊಂಡ್ರೆ ಒಂದು ರೂಪಾಯಿ ಏನು ಹಾಕಬೇಕು? ಬಡ್ಡಿ ಹಾಕ್ತಾ ಇದ್ದಾನೆ. ಅಂದರೆ ನೋಡಿ, ಇಪ್ಪತ್ತು ರೂಪಾಯಿ ಇರೋದು ಇಪ್ಪತ್ತೊಂದು ರೂಪಾಯಿ ಆಗುತ್ತೆ. ಇದು ಏನು ಸರ್? ಫಸ್ಟ್ ಇಯರ್, ಮೊದಲನೇ ವರ್ಷ. ಬಟ್ ಕ್ವಶನಲ್ಲಿ ಏನಿದ್ದಾನೆ? ಎರಡು ವರ್ಷ ಅಂದೇನೆ. ಅಂದರೆ ಮತ್ತೆ ಸೆಕೆಂಡ್ ಇಯರ್ ಏನಾಗುತ್ತಪ್ಪ? ಮತ್ತು ಸರ್ ಇಪ್ಪತ್ತು ರೂಪಾಯಿ ಇರೋದು ಇಪ್ಪತ್ತೊಂದು ರೂಪಾಯಿ ಆಗುತ್ತೆ. ಹಾಗಾದ್ರೆ ನೋಡಿ, ಎರಡು ವರ್ಷ ನೋಡಿ, ಮೂರು ವರ್ಷ ಇದ್ದರೆ ಇನ್ನೊಂದು ಸಲ ಬರ್ಕೊರಿ, ನಾಲ್ಕು ವರ್ಷ ಇದ್ದರೆ ಇನ್ನೊಂದು ಸಲ ಬರ್ಕೊರಿ. ಇವಾಗ ಸದ್ಯಕ್ಕೆ ನೋಡಿ, ಟೂ ಇಯರ್ ಅಂದಾನೆ, ನಾನು ಎರಡು ವರ್ಷ ಬರ್ಕೊಂಡಿದ್ದೀನಿ. ಅಂದರೆ ಇಪ್ಪತ್ತು ಇಪ್ಪತ್ತಲ್ಲಿ ಗುಣಾಕಾರ ಮಾಡಿ ಎಷ್ಟಾಗುತ್ತೆ ಸರ್? ನಾಲ್ಕುನೂರು. ಇಪ್ಪತ್ತು ಇಪ್ಪತ್ತೊಂದಲೇ ಮಾಡಿರಿ ಗುಣಾಕಾರ ನಾಲ್ಕುನೂರ ನಲ್ವತ್ತೊಂದು. ಓಕೆ ಸರ್, ಬಂತ ಇವ. ಬಟ್ ಕ್ವಶನಲ್ಲಿ ನೋಡಿ, ಈ ಸೆಕ್ಷನ್ ಏನು ಹೇಳುತ್ತಪ್ಪ? ಇಸ್ಕೊಂಡಿರೋ ಸಾಲ ಬಗ್ಗೆ ಹೇಳುತ್ತೆ. ಈ ಸೆಕ್ಷನ್ ಏನು ಹೇಳುತ್ತೆ? ಸಾಲ ಜೊತೆಗೆ ಬಡ್ಡಿ ಕೂಡ ಹೇಳುತ್ತೆ. ಬಟ್ ಕ್ವಶನಲ್ಲಿ ನೋಡಿ, ನೀವು ನಾಲ್ಕುನೂರು ರೂಪಾಯಿ ಇಸ್ಕೊಂಡಿಲ್ಲ ಸಾಲ, ಎಷ್ಟು ಇಸ್ಕೊಂಡಿದ್ದೀರಾ? ನಾಲ್ಕು ಸಾವಿರ ರೂಪಾಯಿ ಇಸ್ಕೊಂಡಿದ್ದೀರಾ. ಅಂದರೆ ಎಷ್ಟು ಸೊನ್ನೆ ಕಡಿಮೆ ಬಿತ್ತು ಸರ್? ಇಲ್ಲೊಂದು ಸೊನ್ನೆ ಕಡಿಮೆ ಬಿತ್ತು. ಅಂದರೆ ಇದಕ್ಕೆ ಸೊನ್ನೆ ಕೊಟ್ಟರೆ ನೀವು ಇದಕ್ಕೂ ಕೂಡ ಸೊನ್ನೆ ಹಾಕಬೇಕು. ಅರ್ಥ ಆಯ್ತಾ? ಇವಾಗ ನೋಡಿ, ನಾಲ್ಕು ಸಾವಿರ ನಾಲ್ಕು ಸಾವಿರ ಮ್ಯಾಚ್ ಆಯಿತು. ಹಾಗಾದರೆ ನಾಲ್ಕು ಸಾವಿರ ರೂಪಾಯಿ ಇರೋದು ಅಮೌಂಟು ನಾಲ್ಕು ಸಾವಿರ ನಾಲ್ಕುನೂರ ಹತ್ತು ರೂಪಾಯಿ ಆಗಿದೆ. ಅಂದರೆ ಎಷ್ಟು ರೂಪಾಯಿ ಬಡ್ಡಿ ಹಾಕಿದ್ದಾರೆ ಸರ್? ನಾಲ್ಕುನೂರ ಹತ್ತು ರೂಪಾಯಿ ಏನಾಗಿದೆ ಚಕ್ರ ಬಡ್ಡಿ, ಕಂಪೌಂಡ್ ಇಂಟ್ರೆಸ್ಟ್ ಏನಾಗುತ್ತೆ ಸರ್? ನಾಲ್ಕುನೂರ ಹತ್ತು ರೂಪಾಯಿ ಆನ್ಸರ್ ಬರುತ್ತೆ. ಈ ಥರ ಮಾಡಬೇಕು, ಈಸಿಯಾಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ನೋಡಿ, a person spends eighty percent of his income. If his income is six thousand, what is his S saving? ಅಂದರೆ ಒಬ್ಬ ವ್ಯಕ್ತಿ ತನ್ನ ಆದಾಯದ ಎಂಬತ್ತು ಪರ್ಸೆಂಟನ್ನು ಖರ್ಚು ಮಾಡ್ತಾ ಇದ್ದಾನೆ. ಅವನು ಆದಾಯ ಎಷ್ಟಿದೆ ಅಂದರೆ ಆರು ಸಾವಿರ ರೂಪಾಯಿ. ಫಸ್ಟ್ ಆಫ್ ಆಲ್ ನೋಡಿ ಸ್ಟೂಡೆಂಟ್ಸ್, ಅವನ ಆದಾಯ ನೋಡಿ ಎಷ್ಟಿದೆಯಪ್ಪ ಸರ್? ಅವನ ಆದಾಯ ಎಷ್ಟಿದೆ ಸರ್? ಆರು ಸಾವಿರ ರೂಪಾಯಿ ಆದಾಯ ಇದೆ. ಸೊ ಆರು ಸಾವಿರ ರೂಪಾಯಿ ಏನಿದೆ ಆದಾಯ ಇದೆ, ಹೌದಾ? ಓಕೆ, ಮತ್ತೇನು ಹೇಳ್ತಿದ್ದಾನೆ? ಅದರಲ್ಲಿ ಏನು ಮಾಡ್ತಾಯಿದ್ದಾನೆ ಅವನು?
ಸೊ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಅವನ ಹತ್ರ ದುಡ್ಡಿದೆ ಅಂತ ಅಂದ್ಕೊಂಡ್ರೆ ಅದರಲ್ಲಿ ಎಂಬತ್ತು ಪರ್ಸೆಂಟ್ ಖರ್ಚು ಮಾಡ್ತಾ ಇದ್ದಾನೆ, ಹೌದಾ? ನೋಡಿ, ಅರ್ಥ ಮಾಡ್ಕೊಳ್ಳಿ, ನೂರು ಪರ್ಸೆಂಟ್ ಅಂತ ಕನ್ಸಿಡರ್ ಮಾಡಿದ್ರೆ ಅದ್ರಾಗ ಎಂಬತ್ತು ಪರ್ಸೆಂಟ್ ಖರ್ಚು ಮಾಡತ್ತಾನ. ಬಟ್ ಏನು ಅವನೇನು ಕೇಳ್ತಾನೆ ಕ್ವಶನಲ್ಲಿ, ಹಾಗಾದ್ರೆ ಅವನು ಉಳಿತಾಯವನ್ನು ಕಂಡು ಹಿಡ್ರಿ ಅಂದಾನ. ಅಂದರೆ ಎಂಬತ್ತು ಪರ್ಸೆಂಟ್ ಖರ್ಚು ಮಾಡಿದರೆ ಉಳಿತೇಟಪ್ಪ ಸರ್? ಇಪ್ಪತ್ತು ಪರ್ಸೆಂಟ್ ಏನಾಯ್ತು ಸರ್ ಉಳಿತು. ಸಿಂಪಲ್ ಏನು ಮಾಡಬೇಕು, ಈ ಇಪ್ಪತ್ತು ಪರ್ಸೆಂಟ್ ಆರು ಸಾವಿರದನ್ನ ತಕ್ಕೊಂಡ್ಬಿಡಿ, ನಿಮಗೆ ಉಳಿತಾಯ ಸಿಕ್ಬಿಡುತ್ತೆ. ಯಾಕಂದರೆ ಸರ್ ಆದಾಯ ಇರೋದು ಎಷ್ಟಪ್ಪ? ಆರು ಸಾವಿರ, ಅದರಲ್ಲಿ ಎಂಬತ್ತು ಪರ್ಸೆಂಟ್ ಖರ್ಚಾದರೆ ಉಳಿತೆಷ್ಟು? ಇಪ್ಪತ್ತು ಪರ್ಸೆಂಟ್ ಸಾ ಉಳಿತಾಯ ಮಾಡತ್ತಾನ. ಅಂದರೆ ಈ ಆರು ಸಾವಿರ ರೂಪಾಯಿಗೆ ಇಪ್ಪತ್ತು ಪರ್ಸೆಂಟ್ನ ತೊಗೊಂಬಿಡಿ. ಇಪ್ಪತ್ತು ಪರ್ಸೆಂಟ್ ಅಂದರೆ ಹೆಂಗೆ ಬರ್ಕೋತೀರ sir? Twenty divided by hundred, ಈ ಜೀರೋ ಈ ಜೀರೋ ಈ ಜೀರೋ ಈ ಜೀರೋ, ಆರು ಎರಡಲೆ ಅಂದರೆ ಎಷ್ಟಾಗುತ್ತೆ? ಹನ್ನೆರಡು ನೂರು ರೂಪಾಯಿ ಏನಾಗುತ್ತೆ ಅವನ ಉಳಿತಾಯ ಆಗುತ್ತೆ. ಅಂದರೆ ಉಳಿದಿರುವ ಮೊತ್ತ ಅಂದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಯನ್ನು ಏನು ಮಾಡ್ತಾ ಇದ್ದಾನೆ ಅವನು? ಖರ್ಚು ಮಾಡ್ತಾ ಇದ್ದಾನೆ. ಯಾಕಂದರೆ ಎಂಬತ್ತು ಪರ್ಸೆಂಟ್ ಖರ್ಚು ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಇಂಟ್ರೆಸ್ಟ್, ಸರಳ ಬಡ್ಡಿ ಮೇಲೆ ಬಂದಿರುವಂಥ ಪ್ರಶ್ನೆ ಏನು sir? If the simple interest on five thousand rupees for two year at five percent annum, ಅಂದರೆ ಏನು, ವಾರ್ಷಿಕ ಐದು ಪರ್ಸೆಂಟ್ ದರದಲ್ಲಿ ಎರಡು ವರ್ಷಗಳವರೆಗೆ ಆಗುವಂಥ ಐದು ಸಾವಿರ ರೂಪಾಯಿ ಮೇಲಿರುವ ಸರಳ ಬಡ್ಡಿಯನ್ನು ಕೇಳ್ತಾ ಇದ್ದಾನೆ. ಸೊ ಫಸ್ಟ್ ಆಫ್ ಆಲ್ ನೋಡಿ, ಪ್ರಿನ್ಸಿಪಲ್ ಎಷ್ಟು ಕೊಟ್ಟಿದ್ದಾನಪ್ಪ ಸರ್? ಸರ್ ಐದು ಸಾವಿರ ರೂಪಾಯಿಯನ್ನು ಕೊಟ್ಟಿದ್ದಾನೆ. ಪ್ರಿನ್ಸಿಪಲ್ ಅಂದರೆ ಅಸಲು ಬೆಲೆ ಕೊಟ್ಟಿದ್ದಾನೆ. ಸರ್ ಬಡ್ಡಿ ದರ ಎಷ್ಟಿದೆಯಪ್ಪ? ಐದು ಪರ್ಸೆಂಟ್ ಬಡ್ಡಿ ದರ ಇದೆ. ಸಮಯ ಎಷ್ಟಿದೆ? ಎರಡು ವರ್ಷ. ನಿಮಗೇನು ಕೇಳ್ತಾ ಇದ್ದಾನೆ? ಸಿಂಪಲ್ ಇಂಟ್ರೆಸ್ಟ್ ಅಂದರೆ ಸರಳ ಬಡ್ಡಿಯನ್ನು ಕಂಡುಹಿಡಿಯಿರಿ. ನಿಮಗೆಲ್ಲ ಗೊತ್ತಿದೆ ಸರಳ ಬಡ್ಡಿ ಅಂದರೆ ಏನು sir? Formula S I is equal to P T R divided by hundred. Okay, principal ಎಷ್ಟಿದೆ ಸರ್? ಐದು ಸಾವಿರ. ಸಮಯ ಎಷ್ಟಪ್ಪ? ಎರಡು ವರ್ಷ. ರೇಟ್ ಎಷ್ಟಿದೆ? Five percent divided by hundred. ನೋಡಿ, ಪಾಸಿಬಲ್ ಎಲ್ಲಿ ಕಟ್ತಾ ಹೋಗುತ್ತೆ? ಎರಡು ಜೀರೋ ಎರಡು ಜೀರೋ. ನೋಡಿ, ಐವತ್ತೆಂಟು ಹತ್ತು ಅಂದರೆ ಎಷ್ಟು ರೂಪಾಯಿ ಆಗುತ್ತೆ? ಐದುನೂರು ರೂಪಾಯಿ ಏನಾಗುತ್ತೆ ಸರಳ ಬಡ್ಡಿ. ಸೊ ಸಿಂಪಲ್ ಇಂಟ್ರೆಸ್ಟ್ ಏನಾಗುತ್ತೆ? ಐದುನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಕೊನೆ ಪ್ರಶ್ನೆ ಈ ಸೆಷನ್ದು. So A can complete a work in ten days and B in fifteen days, how many days will both together take? ಅಂದರೆ ಎ ಕೆಲಸವನ್ನು ಹತ್ತಿಂದ ಮಾಡ್ತಾ ಇದ್ದಾನೆ, ಅದೇ ಕೆಲಸವನ್ನು ಬಿ ಹದಿನೈದು ದಿನಗಳಲ್ಲಿ ಪೂರ್ಣಗೊಳಿಸಬಹುದು. ಹಾಗಾದರೆ ಇಬ್ಬರು ಒಟ್ಟಿಗೆ ಸೇರಿದರೆ ಈ ಈ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮುಗಿಸ್ಬೋದು ಅಂತ ಕೇಳ್ತಾ ಇದ್ದಾನೆ. ಸಿಂಪಲ್ ಟೈಮ್ ಆ್ಯಂಡ್ ವರ್ಕ್ ಮೇಲಿರುವಂಥ ಪ್ರಶ್ನೆ, ಸಮಯ ಮತ್ತು ಕೆಲಸ. ನೋಡಿ ಸರ್, ಯಾವ ಥರ ಮಾಡಬೇಕು ಸರ್? ಎ ಒಬ್ಬ ವ್ಯಕ್ತಿ ಅದನ್ನು ಎಷ್ಟು ದಿನ ತಗೋತಾ ಇದ್ದಾನಪ್ಪ ಸರ್? ಟೆನ್ ಡೇಸ್ ತೊಗೋತಾ ಇದ್ದಾನೆ, ಹತ್ತು ದಿನ ತೊಗೋತಾ ಇದ್ದಾನೆ. ಇನ್ನೊಬ್ಬ ವ್ಯಕ್ತಿ ಅದನ್ನು ಬಿ ಇದೇ ಕೆಲಸನ ಎಷ್ಟು ದಿನದಲ್ಲಿ ತೊಗೋತಾ ಇದ್ದಾನೆ? ಹದಿನೈದು ದಿನದಲ್ಲಿ ಮಾಡ್ತಾ ಇದ್ದಾನೆ. ನೋಡಿ, ಈ ಕ್ವಶನಲ್ಲಿ ಎಲ್ಲಾದರೂ ಎಷ್ಟು ಕೆಲಸ ಇದೆ ಅಂತ ಹೇಳಿದಾನಪ್ಪ? ಹೇಳಿಲ್ಲ. ನಾವೇನು ಮಾಡಬೇಕು? ಅದೇ ಕೆಲಸನ ಎಷ್ಟು ಅಂತ ನಾವೇನು ಮಾಡಬೇಕು? ಇಮ್ಯಾಜಿನ್ ಮಾಡಬೇಕು. ಇಮ್ಯಾಜಿನ್ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಒಂದು ಲಸಾನ ತೊಗೋಬೇಕು. ಲಸ nothing but L C M. ಏನು ಸರ್? ಹತ್ತು ಮತ್ತು ಹದಿನೈದು ಎರಡೂ ಸಂಖ್ಯೆಗಳಿಂದ ಭಾಗ ಹೋಗುವಂಥ ಒಂದು ಸಂಖ್ಯೆನ ತೊಗೋಬೇಕು. ಅದೇ ಏನು ಮಾಡಬೇಕು ನಾವು? ಟೋಟಲ್ ಕೆಲಸ ಅಂತ ಇಮ್ಯಾಜಿನ್ ಮಾಡ್ಕೋಬೇಕು. ನಾನು ನೋಡ್ತೀನಿ ಇವಾಗ ಹತ್ತು ಮತ್ತು ಹದಿನೈದು ಎರಡರಿಂದನೂ ಭಾಗ ಹೋಗುವಂಥ ಒಂದು ಸಂಖ್ಯೆ ಯಾವುದಂದರೆ ಸರ್ ಮೂವತ್ತು. ಹಾಗಾದ್ರೆ ನಾನೇನು ಮಾಡ್ತೀನಿ, ಇದನ್ನು ಇಮ್ಯಾಜಿನೇಷನ್ ಮಾಡ್ತೀನಿ, ಟೋಟಲ್ ವರ್ಕ್ ಅಂತ, ಅಂದರೆ ಒಟ್ಟು ಕೆಲಸ ಅಂತ ನಾನು ಇಮ್ಯಾಜಿನ್ ಮಾಡಿಕೊಂಡೆ.
ಓಕೆ ಸರ್, ನೋಡಿ ಮೂವತ್ತು ಕೆಲಸನ ಎ ಹತ್ತು ದಿನದ ತೊಗೊಳತ್ತನಂದ್ರೆ ಒಂದು ದಿನಕ್ಕೆ ಎಷ್ಟು ಮಾಡ್ತಾನಪ್ಪ? ಸೊ ಮೂವತ್ತು ಹಕ್ಕೆ ಹತ್ತರಲ್ಲೇ ಭಾಗಾಕಾರ ಮಾಡಿ ಸರ್, ಹತ್ತು ಮೂರಲೇ ಮೂವತ್ತು ಅಂದರೆ ಒಂದು ದಿನಕ್ಕೆ ಎಗೆ ಎಷ್ಟು ಮಾಡ್ತಾನೆ ಕೆಲಸ ಸರ್? ಮೂರು ಕೆಲಸ ಮಾಡ್ತಾನೆ. ಅದೇ ಥರ ಬಿ ನೋಡಿ, ಮೂವತ್ತು ಕೆಲಸನ ಹದಿನೈದು ದಿನ ತಗೋತಾ ಇದ್ದಾನೆ ಅಂದರೆ ಬಿ ಎಷ್ಟಪ್ಪ ಒಂದು ದಿನಕ್ಕೆ ಎಷ್ಟು ಮಾಡ್ತಾನೆ ಸರ್? ಸರ್ ಎರಡು ಕೆಲಸ ಮಾಡ್ತಾನೆ, ಯಾಕಂದರೆ ಹದಿನೈದು ಎರಡಲೇ ಮೂವತ್ತು. ನೋಡಿ ಎದು ಮತ್ತು ಬಿದು ಏನು ಸಿಕ್ತು? ಒಂದು ದಿನದ ಕೆಪಾಸಿಟಿ ಅಂದರೆ ಎಫಿಷಿಯನ್ಸಿ, ಅವರ ಕ್ಷಮತೆ ಸಿಕ್ತು ನಿಮಗೆ. ಎ ಒಂದು ದಿನದಾಗ ಮೂರು ಕೆಲಸ ಮಾಡ್ತಾನೆ, ಬಿ ಒಂದು ದಿನದಾಗ ಎರಡು ಕೆಲಸ ಮಾಡ್ತಾನೆ. ಅಂದರೆ ಇವರಿಬ್ಬರು ಕ್ವಶನಲ್ಲಿ ಏನು ಕೇಳಿದಾರಪ್ಪ, ಇಬ್ಬರು ಜೊತೆಗೂಡಿ ಮಾಡಿದರೆ ಎಷ್ಟು ದಿನದಾಗ ಮುಗೀತದ ಅಂದರೆ, ಹಾಗಾದರೆ ಇಬ್ಬರು ಒಂದು ದಿನದಲ್ಲಿ ಎಷ್ಟು ಮಾಡ್ತಾರೆ? ಇವ ಎ ಮೂರು ಅಂದರೆ ಬಿ ಎರಡು ಅಂದರೆ ಸರ್ ಇಬ್ಬರು ಕೂಡಿದರೆ ಒಂದು ದಿನದಲ್ಲಿ ಎಷ್ಟು ಕೆಲಸ ಆಗುತ್ತೆ? ಐದು ಕೆಲಸ ಆಗುತ್ತೆ. ಬಟ್ ಟೋಟಲ್ ಕೆಲಸ ಎಷ್ಟಿದೆಯಪ್ಪ? ಮೂವತ್ತಿದೆ. ಹಾಗಾದರೆ ಮೂವತ್ತು ಕೆಲಸನ ಒಂದು ದಿನದಾಗ ಇಬ್ಬರು ಐದು ಕೆಲಸ ಮಾಡಿದ್ರೆ ಐದು ಒಂದಲೇ ಐದು ಆರಲೆ ಅಂದರೆ ಎಷ್ಟು ದಿನ ತಗೋತಾರೆ ಅಂದರೆ ಆರು ದಿನದಲ್ಲಿ ಕಂಪ್ಲೀಟ್ ಮಾಡ್ತಾರೆ. ಸೊ ಆನ್ಸರ್ ಏನಾಗುತ್ತೆ? ಸಿಕ್ಸ್ ಡೇಸ್ ಆಗುತ್ತೆ. ಸೊ ಸಿಂಪಲ್ ಇದೆ, ನಿಮಗೆ I hope understand ಆಯ್ತು ಅಂತ ತಿಳ್ಕೊತೀನಿ. ನೋಡಿ ಸ್ಟೂಡೆಂಟ್ಸ್, ಈ ಥರ ನೋಡಿ ಮೋಸ್ಟ್ ಇಂಪಾರ್ಟೆಂಟ್ ಹದಿನೈದು ಕ್ವಶನ್ ಸೇಮ್ ಇದೇ ಲೆವೆಲಲ್ಲಿ ನಿಮಗೆ ಅಗ್ನಿವೀರದಲ್ಲಿ ಕಾಣುತ್ತೆ. ಇದೇ ಥರ ಕನ್ನಡದಲ್ಲಿ ಕೂಡ ಕ್ವಶನ್ ಬರುತ್ತೆ. I hope ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೇ ಥರ ನೋಡಿ ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ರೆಸ್ಪಾನ್ಸ್ ಇದೇ ಥರ ಇದ್ದರೆ ಡೈಲಿ ಫಿಫ್ಟೀನ್ ಕ್ವಶನ್ಸ್ದು ಇದೇ ಥರ ವೆರೈಟಿ ವೆರೈಟಿ ಡಿಫ್ರೆಂಟ್ ಕ್ವಶನ್ಸ್ಗಳನ್ನು ನಾನು ಡಿಸ್ಕಷನ್ ಮಾಡ್ತೀನಿ. ಸೊ I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ. ಅದೇ ಥರ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಅದರ ಜೊತೆಗೆ ಬೆಲ್ ಐಕನ್ ಒತ್ತಿ. ಇದೇ ಥರ ನಾಳೆ ಕೂಡ ಒಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much. Have a nice day.